ಹಾಯ್, ನಮಸ್ತೆ. ನೋಡಿ, ರೆಡಿ ಆಗಿದ್ದೀನಿ. ಏನಕ್ಕೆ ಅಂದರೆ ನರ್ಸು, ನಾನು ನರ್ಸೋದಿಲ್ಲ ಅಂದರೆ ನಾನು ಓದಿರೋದು teacher field, lecturer field. But ನಾನು ಮಾಡ್ತಾ ಇರೋದು ಏನು ಕೆಲಸ ಅಂತ ತೋರಿಸ್ತೀನಿ ನೋಡಿ. ಕೈಗೆ ಹಾಕ್ಕೊಂಡಿದ್ದೀನಿ, ಬೆಡ್ಡೆಲ್ಲ ರೆಡಿ ಮಾಡಿದ್ದೀವಿ.
ಇಲ್ಲಿ ನೋಡಿ.
ಯಾಕಂದರೆ ನಮ್ಮ ಕರಿ ಇವತ್ತು ಮರಿ ಆಗ್ತಾ ಇದ್ದಾಳೆ. 5ನೇ ಸಲ ನಾನು ನನ್ನ ಕಣ್ಣಿಂದ ನೋಡ್ತಾ ಇರೋದು. ಅದೇನು ಅವ್ರದ್ದು ಋಣ ನಾನು ತಿಂದಿದ್ದೀನೋ ನನಗೆ ಗೊತ್ತಿಲ್ಲ. ಬಟ್ ಈ ಸಲ ನೋಡಿ ನೋಡಿ ಬೇಜಾರಾಗಿ ಎಲ್ಲನ ಈಚೆ ಹಾಕೊಂಬಿಡಿ ಅಂತ ಹೇಳಿದೆ. ಯಾಕಂದರೆ ಮರಿಗಳನ್ನ ನೋಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಬಟ್ ಮತ್ತೆ ಬಂದು ನಮಗೆ ಹಿಂಸೆ ಮಾಡಿ ಒಳಗೆ ಬಂದು ಸೇರ್ಕೊಂಡು ಇವಾಗ ಇದು ಕೂತ್ಕೊಂಡಿದೆ. ನಮಗೂ ನೋಡೋಕ್ಕಾಗಲ್ಲ, ಮನುಷ್ಯತ್ವದಿಂದ ನೋಡಿದ್ರೆ ಪಾಪ ಎಷ್ಟು ನೋವಾಗುತ್ತೆ ಅಂದ್ಬಿಟ್ಟು ಇವಾಗ ಕೂರಿಸಿ ಇಲ್ಲಿ ಬೆಡ್ ಮೇಲೆ ಹಾಕಿದ್ದೀನಿ.
ಹಾಲು.
ಇನ್ನೇನು ಮರಿ ಹಾಕೋ ಟೈಮು ಇನ್ನು 5ರಿಂದ 10 ನಿಮಿಷ ಆಗ್ತಾಳೆ. ಎಷ್ಟು ನಾನು 5ನೇ ಸಲ ನೋಡ್ತಾ ಇರೋದು ಇದು. ದೇಶಾನಿ ನೀನು?
ಥರ್ಡ್ ಟೈಮ್.
ದೇಶಾನಿ 3ನೇ ಸಲ ನೋಡಿದ್ಲು.
ಇದು ಥರ್ಡ್ ಟೈಮು.
ಋಣಾನು ಬಂದ ಏನು ಮಾಡೋಕ್ಕಾಗಲ್ಲ. ನಾನು ಅದನ್ನ ಡೆಲಿವರಿ ಮಾಡಿಸಿ ಅದನ್ನ ನೋಡ್ಕೋಬೇಕು ಅನ್ನೋ ಇದು ದೇವ್ರು ನನಗೆ ಬರ್ದಿದ್ದಾನೇನೋ. ನೋಡಿ ಪಾಪ ಹೊಟ್ಟೆ ನೋವು ಬರ್ತಿದೆ ಕರಿಗೆ ಪಾಪ. ಓ ನಮ್ಮ ಏನೂ ಆಗಲ್ಲ, ಏನೂ ಆಗಲ್ಲ, ಕುಡಿ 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 ಕುಡಿ.
ಪಾಪ.
ನೋಡಿ ಪಾಪ ನೋವು ಯಾರೇ ಆಗಲಿ ಹೆಣ್ಣು ಅಂದರೆ ಎಷ್ಟು ನೋವಾಗುತ್ತೆ ನೋಡಿ. ನಮ್ಮ ಕರಿನ ಹೆಂಗೆ ಸಾಕಿದ್ದೀವಿ, ನೋವು ಅನುಭವಿಸ್ತಾಳೆ ಪಾಪ. ಅದು ಇವತ್ತು ಗುರುವಾರ, ಖುಷಿ ಗುರು ರಾಯರ ವಾರ, ಮರಿ ಹುಟ್ಟಿದೆ.
ಕುಂಕುಮ ಎಲ್ಲ ಇಟ್ಬಿಟ್ಟಿದ್ದೀವಿ.
ಆಮೇಲೆ ಮಾಡ್ತೀವಿ, ಯಾಕಂದರೆ ಮರಿ ಹಾಕೋ ಟೈಮು ಪಾಪ, ಅದನ್ನು ನೋಡ್ಕೊಬೇಕು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡಿದೆ, ಆಮೇಲೆ ಮಾಡ್ತೀವಿ. ಓಕೆ, ಬಾಯ್ ಬಾಯ್. ಓನಮ್ಮ ಓನಮ್ಮ ಟುಪಿ ಓನಮ್ಮ ಓನ್ ಕರಿಮ, ಹಾಲು ಕುಡಿ, ಸ್ವಲ್ಪ ಹಾಲು ಕುಡಿ.
ಬಾಯ್. ಮರಿ ಹೆಂಗಿದೆ ಅಂತ ಆಮೇಲೆ ತೋರಿಸ್ತೀವಿ, ವೇಟ್ ಮಾಡಿ.
ಆಮೇಲೆ ಹಾಲು ಕುಡಿಯಲ್ಲ ನೀನು ಒಂದಿನ ಎಲ್ಲ ಕುಡಿ, ಸ್ವಲ್ಪ ಕುಡ್ಕೋ. ಲಾಸ್ಟ್ ಟೈಮು ಸೇಮ್ ಹೀಗೆ ಮಾಡಿತ್ತು. ಯಾಕಂದ್ರೆ ನಮ್ಮ ಪಾಡಿಗೆ ನಾವು ಮಲಗಿದ್ವಿ. ಈಗ ಬಂದು ರಕ್ಕನ್ನ ದೇಶಾನಿ ಹತ್ರ ಹೋಗಿ ಕಾಲು ಕಾಲು ಹತ್ರ ಸುತ್ತುತ್ತಾ ಇತ್ತು, ಕಿರಿಚ್ತಿತ್ತು. ನಮ್ಗೆ ಆ ಥರ ಆದರೆ ಅದು ಮರಿ ಹಾಕುತ್ತೆ ಅನ್ನೋ ಇದು ಕನ್ಫರ್ಮು. ಸರಿ ಅಂದ್ಬಿಟ್ಟು ಎಲ್ಲ ಇದು ಕವರೆಲ್ಲ ಹಾಕಿ ಇಲ್ಲಿ ಸೋಫಾ ಮೇಲೆ ಇಟ್ಟಿದ್ದೀನಿ. ಬ್ಲೀಡಿಂಗ್ ಆಗ್ತಿದೆ ಪಾಪ, ಅದಕ್ಕೆ ಸ್ವಲ್ಪ ಕಾಯ್ತಾ ಇದ್ದೀವಿ. ನೋವು ಪಾಪ ಸವರ್ತಾ ಇದ್ದೀನಿ ಹೊಟ್ಟೆನ ಪಾಪ. ಹೆಣ್ಣು ಅಂದರೆ ಎಷ್ಟು ಕಷ್ಟ ಅಲ್ವಾ, ಹೊಟ್ಟೆ ಉರಿದ ಅದನ್ನು ಮಗು ಥರ ಸಾಕಿರೋದಕ್ಕೆ ಅದಕ್ಕೆ ನೋವು ಬರ್ತಿದ್ರೆ ನಮಗೆ ತಡಿಯೋಕ್ಕಾಗಲ್ಲ, ಅಷ್ಟು ಬೇಜಾರಾಗ್ತಿದೆ. ಬಟ್ ನೋಡಿ ಕುತ್ಕೊಂಡಿದ್ದಾಳೆ. ಒಟ್ಟಿನಲ್ಲಿ ಈ ಲಾಸ್ಟ್ ಟೈಮ್ ಒಂದೇ ಮರಿ ಹಾಕಿದ್ದು ಫಸ್ಟ್ ಟೈಮು, ಇವಾಗ ಸೆಕೆಂಡ್ ಟೈಮು 2ರಿಂದ 3 ಮರಿ ಇರ್ಬೋದು ಅನಿಸುತ್ತೆ, ನೋಡೋಣ. ನಾನೇ ಕವರ್ ಹಾಕ್ಕೊಂಡಿದ್ದೀನಿ ಅಂದರೆ ಅದು ಕಸ ಎಲ್ಲ ಬಂದಾಗ ಅದು ಕಸ ಎಲ್ಲ ಕ್ಲೀನ್ ಮಾಡೋಕ್ಕೆ ಗಲೀಜಾಗುತ್ತೆ ಕೈಯೆಲ್ಲ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಪಾಪ ತುಂಬ ನೋವು ಪಡ್ತಾ ಇದ್ದಾಳೆ ಅರ್ಧ ಅವರಿಂದ. ಅಮ್ಮ ಏನೋ ಖುಷಿ ನಮಗೆ ಅದನ್ನ ನೋಡಿದ್ರೆ ಅದೃಷ್ಟ ಅಂತಾರೆ. ನಮಗೆ ಒಂದ್ಸಲ ಅಲ್ಲ, ಎರಡು ಸಲ ಅಲ್ಲ, ದೇವರು 5 ಸಲ ಆ ಅದೃಷ್ಟನ ನಮಗೆ ಕಲ್ಪಿಸಿದ್ದಾರೆ ನಮ್ಮ ಮುಂದೆ ಹಾಕೋದು. ಬಟ್ ಅದು ಆ ನೋವು ಅನುಭವಿಸುತ್ತಲ್ಲ, ಅದನ್ನ ನೋಡೋಕೆ ನನಗಂತೂ ನಿಜ ಆಗಲ್ಲ. ಯಾಕಂದರೆ ನಾನು ಸಾಕಿರೋ ಮಗುವಿಂದ ಸಾಕಿರೋ ಮಗು. ನಮ್ಮ ನೋಡಿ ನೋಡಿ ಬರೋ ಟೈಮು ನೋಡಿ ಹೆಂಗೆ ಇದು ಮಾಡುತ್ತೆ.
ಅಯ್ಯೋ,
ಬೆಕ್ಕುಗಳು ಮರಿ ಹಾಕ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಹೆಣ್ಣು ಯಾರೇ ಹೆಣ್ಣಾಗಲಿ, ಪ್ರಾಣಿಗಳಾಗಲಿ, ಪಕ್ಷಿಗಳಾಗಲಿ.
ಅಯ್ಯ, ಬರ್ತದೆ ಬರ್ತದೆ ಬರ್ತದೆ.
ಎತ್ತು ಎತ್ತು ತಂಡ ಕಚ್ಚೆ ಕಚ್ಚೆ ಕಚ್ಚೆ.
ನೋಡಿ, ಓನ್ ವಾಯ್ಸ್ ಕೊಡ್ತಾಯಿದ್ದೀನಿ. ಅಲ್ಲಿ ಮಾತಾಡೋಕ್ಕಾಗಲಿಲ್ಲ, ಯಾಕಂದರೆ ಪಾಪ ತುಂಬ ನೋವು ಪಡ್ತಿತ್ತು, ಕೂಗ್ತಾಯಿತ್ತು. ನೋಡಿ, ಇನ್ನೇನು ಮರಿ ಬರೋಂಥ ಟೈಮು. ಇದು ಸೆಕೆಂಡ್ ಟೈಮ್ ಹಾಕ್ತಿರೋದು ಕರಿ. ಫಸ್ಟ್ ಟೈಮ್ ಒಂದು ಮರಿ ಹಾಕಿತ್ತು, ಈ ಟೈಮು 2ರಿಂದ 3 ಹಾಕ್ಬೋದು ಅಂದ್ಕೊಂಡ್ವಿ. ಅದು ಹೊಟ್ಟೆ ದಪ್ಪ ಇತ್ತು. ಬಟ್ ಅದೇ ಮೊದಲನೇ ಮರಿ ಹಾಕ್ತಿತ್ತು. ನೋಡ್ತಾ ಇದ್ದೀವಿ ಎಷ್ಟು ಹಾಕುತ್ತೆ ಅಂತ. ನೋಡಿ ಬರ್ತಿದೆ. ಬಟ್ ಈ ಟೈಮ್ ತುಂಬ ನೋವು ಪಡ್ತು. ಲಾಸ್ಟ್ ಟೈಮಿಗಿಂತ ಪಾಪ ತುಂಬ ಕಿಚ್ಚಾಡ್ತು, ತುಂಬ ನೋವು ಪಡ್ತು. ನಾನು ಸ್ವಲ್ಪ ಎತ್ತು ಒಂದೇ ಕಡೆ ಬಿಟ್ಟೆ, ಯಾಕಂದರೆ ಆ ಕಡೆ ಎಲ್ಲ ಗಲೀಜು ಮಾಡುತ್ತೆ ಅಂತ ಇದ್ರ ಮೇಲೆ ಬಿಟ್ಟೆ. ಮರಿ ಬಂತು ನೋಡಿ, ನೋಡಿ ನೋಡಿ ನೋಡಿ, ಒಂದು ಮರಿ ಬಂತು. ತುಂಬ ಕ್ಯೂಟಾಗಿದೆ ಈ ಟೈಮ್ ಹಾಕಿರೋದು. ಎಲ್ಲ ಮಿಕ್ಸ್ ಕಲರ್ ಇದೆ, 3 ಕಲರು, ಬ್ರೌನು, ವೈಟು, ಬ್ಲ್ಯಾಕು. ನನ್ನ ಮಗಳಂತೂ ಫಸ್ಟೇ ಹೇಳ್ತಿದ್ಲು, ನಿನ್ನ ಥರನೇ ಹಾಕಬೇಡ, ಕಲರ್ ಕಲರ್ ಹಾಕು ಅಂತ. ಸೊ ಅದೇ ಥರ ಹಾಕಿದೆ ಪಾಪ ಅದು ಒಂದು ಮರಿ. ನೋಡಿ ಎಲ್ಲ ಕ್ಲೀನ್ ಮಾಡ್ತಿದೆ. ಹರ್ಕಳ್ ಬಳ್ಳಿ, ಇದು ಹೊಟ್ಟೆದಲ್ಲಿ ಬಳ್ಳಿ ಎಲ್ಲ ಅದು ಕಟ್ ಮಾಡಿ ಕ್ಲೀನ್ ಮಾಡ್ತಿದೆ. ಅದನ್ನು ಅದು ಪ್ರಾಣಿಗಳನ್ನ ನೋಡಿ ಕಲಿಯೋಂಥ ತುಂಬ ಇದೆ ನಾವು ಮನುಷ್ಯರಾದವರು. ನಮ್ಗಳಿಗೆ ಇನ್ನೊಬ್ಬರು ಸಹಾಯ ಬೇಕು, ಅದಕ್ಕೆ ನೋಡಿ ಯಾರ ಸಹಾಯನೂ ಬೇಡ. ಬಟ್ ನಾನು ಮನೆಯಲ್ಲಿ ಇಟ್ಕೊಂಡಿರೋದ್ರಿಂದ ಒಂದು ಮನುಷ್ಯತ್ವದಿಂದ, ಮಾನವೀಯತೆಯಿಂದ ಸ್ವಲ್ಪ ಅದಕ್ಕೆ ಕೇರ್ ಮಾಡ್ತೀವಿ. ಅದು ನಮ್ಮ ಮನೇಲೇ ಪಾಪ ನಮ್ಮ ಮುಂದೆನೇ ಹಾಕೋದ್ರಿಂದ ಕೇರ್ ಮಾಡೋದು ನಮ್ಮ ಕರ್ತವ್ಯ ಅಂತ ಹೇಳ್ತೀನಿ ನಾನು. ನೋಡಿ ಒಂದು ಮಗು ಬಂದಿದೆ, ಎಲ್ಲ ಕ್ಲೀನ್ ಮಾಡ್ತಿದೆ ನೋಡಿ. ಎಷ್ಟು ಚೆನ್ನಾಗಿ ಕಟ್ ಮಾಡುತ್ತೆ ಅದು ಬಳ್ಳಿನ ನೋಡಿ, ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡುತ್ತೆ ನೋಡಿ. ಎಷ್ಟು ಅದೇ ಕ್ಲೀನ್ ಮಾಡಿಬಿಡ್ತು, ಫುಲ್ಲು ಕ್ಲೀನ್ ಮಾಡ್ತು. ಸುಸ್ತಾಗೋಗಿತ್ತು ಪಾಪ, ಸ್ವಲ್ಪ ಸವರ್ತಿದೆ, ಕೈಯೆಲ್ಲ ನಡುಗ್ತಿತ್ತು ಅದಕ್ಕೆ. ಆಮೇಲೆ ಸುಸ್ತಾಗಿತ್ತಲ್ಲ. ಇನ್ನೊಂದು ಒಂದು ಮರಿಂದ ಇನ್ನೊಂದು ಮರಿಗೆ ಒಂದು ಹಾಫ್ ಆನ್ ಅವರಾದ್ರು ಟೈಮ್ ಬೇಕು. ಇನ್ನೊಂದು ಹಾಕುತ್ತೆ ಅಂತ ನಾನು ಅದಕ್ಕೆ ಸಮಾಧಾನ ಮಾಡ್ಕೊಂಡು ಕೈನ ಹಿಂಗೆ ಅಂದ್ಕೊಂಡು ಕೂತಿದ್ದೆ. ಅದು ಹಾಕೋ ನೋವು ನೋಡಿ ನನಗಂತೂ ಬೇಜಾರಾಗೋಯ್ತು, ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನನಗೆ. ಯಾಕಪ್ಪ ಹೆಣ್ಣಿನ ಜನ್ಮ ಅನ್ಸುತ್ತೆ ಇದನ್ನೆಲ್ಲ ನೋಡಿದಾಗ. ಬಟ್ ಮರಿಗಳು ನೋಡಿದಾಗ ಖುಷಿಯಾಗುತ್ತೆ ನೋಡಿ. ಸಮಾಧಾನ ಮಾಡ್ಕೊಂಡು ಕೂತಿದ್ದೆ, ಸ್ವಲ್ಪ ಮಲಗಿತ್ತು. ಬಟ್ ವೆಯ್ಟ್ ಮಾಡಿದ್ವಿ ಹಾಫ್ ಆನ್ ಅವರ್, 1 ಅವರು. ಎರಡನೇ ಮರಿ ಹಾಕಲಿಲ್ಲ. ಈ ಟೈಮ್ ಕೂಡ ಒಂದೇ ಮರಿ ಹಾಕಿದೆ. ಎಲ್ಲ ಬೆಕ್ಕುಗಳು 3ರಿಂದ 4 ಮರಿ ಹಾಕಿದ್ರೆ ಇದು ಒಂದೇ ಹಾಕಿದೆ ಎರಡನೇ ಟೈಮು. ನೋಡಿ ಎಷ್ಟು ಚೆನ್ನಾಗಿ ಹಾಲು ಕುಡಿತಿದೆ. ಹುಟ್ಟಿದ ತಕ್ಷಣ ಒಂದು 2 ನಿಮಿಷಕ್ಕೆ ಅದಾಗದೇ ಹಾಲು ಕುಡಿತಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ. ನಮಗಂತೂ ಖುಷಿ ಆಯಿತು. 5ನೇ ಸಲ ನಾನು ನೋಡಿದ್ದು, ನನ್ನ ಅದೃಷ್ಟ ಅಂತ ಹೇಳ್ತೀನಿ. ಇಲ್ಲಿಗೆ ನಾನು ಈ ನಮ್ಮ ಕರಿ ಮರಿ ಹಾಕಿರೋ ವಿಡಿಯೋನ ಮುಗಿಸ್ತೀನಿ. ನೀವು ನೋಡಿ ಖುಷಿ ಪಡಿ. ಬೆಕ್ಕುಗಳು ಹೇಗೆ ಮರಿ ಹಾಕುತ್ತೆ ಅನ್ನೋದನ್ನು ನೋಡಿ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.